ಎಲ್ಲರಿಗೂ Veeru Kannada ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಲ್ಲಿ ನಾವು ಈಗ ಕುವೆಂಪುರವರ ಆತ್ಮಚರಿತ್ರೆ ನೆನಪಿನ ದೋಣಿ ಅನ್ನುವ ಆಯ್ದ ಭಾಗವಾಗಿರ್ತಕ್ಕಂತಹ ಆ ನೆನಪಿನ ದೋಣಿಯ ಪ್ರಕೃತಿ ದರ್ಶನ ಅನ್ನುವಂತಹ ಮೂರನೇ ಭಾಗವನ್ನ ಇವತ್ತಿನ ತರಗತಿಯಲ್ಲಿ ನಾನು ಪ್ರಾರಂಭ ಮಾಡ್ತಾ ಇದ್ದೇನೆ. ನಮ್ಮ ಬೆಂಗಳೂರು ಉತ್ತರ ವಿವಿ ವಿದ್ಯಾರ್ಥಿಗಳಿಗಾಗಿ, ಯಾಕೆಂದ್ರೆ ಈಗ elective paper ಆಗಿ ಮುಕ್ತ ಆಯ್ಕೆ ಎನ್ನುವಂತಹ ಒಂದು ಪತ್ರಿಕೆಯಲ್ಲಿ ಇದು ನಾವು kannada abimana ಅಂತ ಕರಿತೀವಿ. kannada abimana ಈ ಒಂದು ಪಠ್ಯದ ಪುಸ್ತಕದ ಬಗ್ಗೆ ಇರ್ತಕ್ಕಂತಹ ಕೆಲವು ಪಠ್ಯಗಳ ಬಗ್ಗೆ ನಾನು ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡ್ತೇನೆ. ಅದರೊಳಗಡೆ ಇಲ್ಲಿ ಕೆಲವೊಂದ್ ಕಡೆ ಕುವೆಂಪುರವರ ಆತ್ಮಚರಿತ್ರೆ ನೆನಪಿನ ದೋಣಿ ಅನ್ನುವಂತಹ ಅದರಲ್ಲಿ ಆಯ್ದ ಭಾಗವಾಗಿರ್ತಕ್ಕಂತಹ ಆ ಪ್ರಕೃತಿಯ ದರ್ಶನದ ಬಗ್ಗೆ ಇವತ್ತಿನ ಮೂರನೇ ಭಾಗದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಹಾಗಾಗಿ ಇನ್ನೂ ನನ್ನ ಚಾನೆಲ್ ಅನ್ನ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈಗ ಮುಂದುವರೆದಂತೆ ಈಗ ಕುವೆಂಪುರವರು ಈಗ ದುಗ್ಗಪ್ಪ ಹೆಗ್ಗಡೆಯವರ ಊರಿಗೆ ಬಂದಿದ್ದಾರೆ. ದುಗ್ಗಪ್ಪ ಹೆಗ್ಗಡೆಯವರ ಊರು ಯಾವ್ದಪ್ಪ ಅಂದ್ರೆ ಗುಡ್ಡಗೇರಿ. ಗುಡ್ಡಗೇರಿಯಲ್ಲಿ ದುಗ್ಗಪ್ಪ ಹೆಗ್ಗಡೆಯವರ ಮನೆಗೆ ಬಂದಿದ್ದಾರೆ. ಇಲ್ಲಿಂದ ಅವರು ಏನ್ ಮಾಡ್ತಾರಪ್ಪ ಅಂದ್ರೆ, ನಾವು ಈ ಕುಂದದ ಗುಡ್ಡ ಚಾರಣಕ್ಕೆ ಯಾವ ರೀತಿ ಹೋಗ್ತಾರೆ ಅಂತಕ್ಕಂಥದ್ದನ್ನ, ಟ್ರೆಕ್ಕಿಂಗ್ ಹೋಗ್ತಾರೆ, ಹೇಗೆ ಚಾರಣಕ್ಕೆ ಹೋಗ್ತಾರೆ, ಅಲ್ಲಿ ಮಲೆನಾಡಿನ ಸೌಂದರ್ಯವನ್ನ ಹೇಗೆ ಕಣ್ತುಂಬಿಕೊಳ್ತಾರೆ ಅಂತಕ್ಕಂಥದ್ದು, ಅಥವಾ ಅವರ ಸೌಂದರ್ಯ, ಅವರ ಅನುಭವ, ಆ ಮಲೆನಾಡಿನಲ್ಲಿ ಕುವೆಂಪುರವರಿಗೆ ಆದಂತಹ ಒಂದು ಅನುಭವ ಏನು ಅನ್ನೋದ್ರ ಬಗ್ಗೆ ಇವತ್ತಿನ ತರಗತಿಯಲ್ಲಿ ನಾನು ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಇಲ್ಲಿ ಬಹುಮುಖ್ಯವಾಗಿ ನಿಮಗೆ ಪ್ರಶ್ನೆಯನ್ನ ನೋಡೋದಾದ್ರೆ, ಇಲ್ಲಿ ಯಾವ ರೀತಿ ಪ್ರಶ್ನೆಗಳು ನಿಮಗೆ ಬರ್ಬೋದು ಅಂತ ನಾವು ಹೇಳೋದಾದ್ರೆ, ಇಲ್ಲಿ ಕುಂದದ ಗುಡ್ಡದ ಒಂದು ಸ್ವಾರಸ್ಯ ಆಗಿರ್ಬೋದು, ಕುಂದದ ಗುಡ್ಡದ ಚಾರಣಕ್ಕೆ ಕುವೆಂಪುರವರು ಹೋದಂತಹ ಸಂದರ್ಭ, ಈ ರೀತಿಯಾದಂತಹ ಪ್ರಶ್ನೆಗಳು ಕೇಳ್ಬೋದು. ಈ ತರಗತಿ ನಿಮಗೆ ತುಂಬಾ ಮುಖ್ಯವಾಗಿರುತ್ತೆ ಅಂತಕ್ಕಂಥ 6 ಅಂಕದ ಪ್ರಶ್ನೆಗಳು ಕೂಡ ಬರ್ತವೆ. ಹಾಗೇನೆ 8 ಅಂಕದ ಪ್ರಶ್ನೆಗಳು ಇಲ್ಲಿ ಕೇಳುವ ಸಾಧ್ಯತೆ ಇದೆ ಅಂತಕ್ಕಂಥದ್ದು. ನೋಡಿ, ದುಗ್ಗಪ್ಪ ಹೆಗ್ಗಡೆಯವರ ಒಂದು ಮನೆ ಇದ್ದ ರೀತಿ ಹೇಗಿತ್ತು, ಅವ್ರ ಮನೆ ಹೇಗಿದೆ, ಅವ್ರ ಊರಿಗೆ ಬಂದಿದ್ದಾರೆ, ಆ ಯಾವುದು ಗುಡ್ಡಗೇರಿಗೆ ಬಂದು ಅವರ ಮನೆ ಹೇಗಿದೆಯಪ್ಪ ಅಂದ್ರೆ ಒಂದ್ ರೀತಿ ಹೆಸರಿಗೆ ತಕ್ಕ ಹಾಗೆ ದುರ್ಗವೇ ಆಗಿತ್ತು. ಆ ಗೌಡ ಎಂಬುದು ಕಾರ್ಯಾಂಗಕ್ಕೂ, ಇಲ್ಲಿ ನಾಯಕ ಎಂಬುದು ಸೈನ್ಯಾಂಗಕ್ಕೂ, ಹೆಗ್ಗಡೆ ಎಂಬುದು ನ್ಯಾಯಾಂಗಕ್ಕೂ ಸಲ್ಲುತ್ತದೆ ಎಂಬ ಬಿರುದುಗಳಿದ್ದವಂತೆ. ಹಾಗೆ ದುಗ್ಗಪ್ಪ ಹೆಗ್ಗಡೆಯವರ ಮನೆ ಇಲ್ಲಿ ಒಂದ್ ರೀತಿಯಲ್ಲಿ ವಿಸ್ತಾರವಾದಂತಹ ಜೋಡಿ ಮನೆಗಳಾಗಿದ್ದವು.
ನಾವು ಅಲ್ಲಿ ಕುವೆಂಪುರವರು ಆ ಮನೆಯನ್ನ ನೋಡ್ತಾ ಇದ್ದಾರೆ. ಮನೆ ವಾಸದ ಮನೆಯಂತಿರದೆ ನ್ಯಾಯ ಇಲ್ಲಿ ವಿತರಣೆಗಾಗಿ ಮಾಡಿಸಿದಂತೆ ಇರ್ತಂತ ವಾಸ ಮಾಡದಂತ ಮನೆಗಿಂತ ಎಲ್ಲೋ ಒಂದ್ ಕಡೆ ಅವರು ನ್ಯಾಯ ವಿತರಣೆಗೆ ಒಂದು ಕಾನೂನಿನ ಮನೆ ಇದ್ದ ಹಾಗೆ ರೀತಿಯಲ್ಲಿ ಇತ್ತು ಅಂತಕ್ಕಂಥದ್ದು. ಒಂದ್ ಕಡೆ ನ್ಯಾಯಾಧೀಶರು ಕೂಡುವಂತಹ ಜಾಗ, ಎತ್ತರದ ಜಾಗ, ಪಂಚಾಯತಿಯವರು ಕೂಡುವಂತಹ ಜಾಗ ಇತ್ತು, ಸಾಮಾನ್ಯ ಪ್ರೇಕ್ಷಕರು ಕೂಡುವ ಜಾಗ, ಹಾಗೇನೆ ಎಲ್ಲ ಒಂದ್ ಕಡೆ ನ್ಯಾಯ ಅಪೇಕ್ಷಿಗಳು ಮತ್ತೆ ಅಪರಾಧಿಗಳು ಕೂರುವ ಜಾಗ. ಹೀಗೆ ಜಗಲಿ ಜಗಲಿಯಾಗಿ ದೊಡ್ಡ ದೊಡ್ಡ ಇಲ್ಲಿ ಕೆತ್ತನೆಯ ಮುಂಡಿಗಳಿಗೆ ಅಲಂಕೃತವಾಗಿ ಒಂದ್ ರೀತಿಲಿ ಗೌರವಾಸ್ಪದವಾಗಿ ಇತ್ತು ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ಬೋದು. ಯಾರ್ದಪ್ಪ ಅಂದ್ರೆ ದುಗ್ಗಪ್ಪ ಈ ಗೌಡರ ಅಥವಾ ದುಗ್ಗಪ್ಪ ಹೆಗ್ಗಡೆಯವರ ಮನೆ ಈ ರೀತಿ ಇತ್ತು ಅನ್ನೋದನ್ನ ನಾವಿಲ್ಲಿ ಗಮನಿಸ್ಬೋದು. ಹಾಗೇನೆ ಅಷ್ಟೆಲ್ಲ ಅವರು ಸುಮಾರು ಇವ್ರು ಬರ್ತಾರೆ ಅಂತ ಹೇಳಿ ಕುವೆಂಪುರವರು ಅವರ ಸ್ನೇಹಿತರು ಎಲ್ಲರೂ ಕೂಡ ಬರ್ತಾರೆ ಅಂತ ಹೇಳಿ ಸುಮಾರು ಒಂದು ವಾರಗಳಿಂದ ಬಿಡುವಿಲ್ಲದೆ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ಅವರಿಗೆ ಹಾಗೇನೆ ಅಲ್ಲಿ ದುಗ್ಗಪ್ಪ ಗೌಡರ ಅಥವಾ ಹೆಗಡೆಯವರ ಅವರ ಮನೆಯ ಆತಿಥ್ಯವನ್ನ ಸವಿದು ಅಲ್ಲೇ ತೋಟ ಹೊಲ ಮನೆ ಅಲ್ಲೇ ಅಡ್ಡಾಡಿ ಆನಂತರ ಇವರು ಎಲ್ಲೋ ಒಂದ್ ಕಡೆ ಈಗ ಹೆಗ್ಗಡೆಯವರು ತಮ್ಮ ಆಗಮನಕ್ಕಾಗಿ ಸುಮಾರು 8 ದಿನಗಳಿಂದ ಅವ್ರು ಏನ್ ಮಾಡಿದ್ರಪ್ಪ ಅಂತಂದ್ರೆ ಎಲ್ಲ ಆತಿಥ್ಯದ ವಿಚಾರಗಳು ಮತ್ತೆ ಈಗ ಚಾರಣವನ್ನ ಹೋಗ್ಬೇಕಾಗಿದೆ. ಎಲ್ಲಿಗಪ್ಪ ಅಂತಂದ್ರೆ ಕುಂದದ ಗುಡ್ಡಕ್ಕೆ. ಆ ಕುಂದದ ಗುಡ್ಡದ ನೆತ್ತಿಯ ಮೇಗೆ ಅದಕ್ಕೆ ಬೇಕಾಗಿರ್ತಕ್ಕಂತಹ ಎಲ್ಲಾ ಪರಿಕರಗಳನ್ನ, ಅಲ್ಲಿಗೆ ಬೇಕಾಗಿರ್ತಕ್ಕಂಥದ ಈ ಊಟದ ಮತ್ತೆ ಅಡಿಗೆಗೆ ಬೇಕಾಗಿರ್ತಕ್ಕಂತಹ ಎಲ್ಲಾ ಪರಿಕರಗಳನ್ನ ತಯಾರು ಮಾಡಿಕೊಂಡಿದ್ದಾರೆ ಇಲ್ಲಿ ನಮ್ಮ ದುಗ್ಗಪ್ಪ ಹೆಗಡೆಯವರು. ಇದೆಲ್ಲ ಆದ್ಮೇಲೆ ಅಂತೂ ಇಂತೂ ಈಗ ಅಲ್ಲಿ ಏನಾಗಿದೆಯಪ್ಪ ಅಂದ್ರೆ 1975 ಆ ಗುಡ್ಡದ ನೆತ್ತಿಯ ಮೇಲೆ ಆಧುನಿಕ ಸೌಕರ್ಯಗಳು ಇವೆಯಂತೆ, ಹಾಗೆ ಬಂಗಲೆಗಳು ಇವೆಯಂತೆ. ಈಗ ಆ ಒಂದು ಗುಡ್ಡ, ಕುಂದದ ಗುಡ್ಡ ಬದಲಾಗಿದೆ. ಮುಂದೆ ಅಲ್ಲಿ ಹೋಗೋದಕ್ಕೆ ದಾರಿನೇ ಇರಲ್ಲ, ಆದ್ರೆ ಈಗ ಬದಲಾಗಿದೆ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ರೆ. ಒಂದ್ ರೀತಿ ಕುಂದದ ಗುಡ್ಡ ಆ ಜೈನರಿಗೆ, ಅಲ್ಲಿರ್ತಕ್ಕಂತಹ ಜೈನರಿಗೆ ಒಂದು ಪವಿತ್ರ ಕೇಂದ್ರವಾಗಿ, ಪವಿತ್ರ ಸ್ಥಳವಾಗಿದೆ ಅಂತಕ್ಕಂಥದ್ದನ್ನು ಕೂಡ ಇಲ್ಲಿ ಕವಿ ಹೇಳ್ತಾ ಇರ್ತಕ್ಕಂಥದ್ದು. ಇಷ್ಟೆಲ್ಲ ಆದ್ಮೇಲೆ ಅಂತೂ ಇಂತೂ ಅವ್ರ ಮನೆಯಲ್ಲಿ ರಾತ್ರಿ ಊಟ ಮಾಡಿ ಅಲ್ಲಿಯೇ ಅವರು ಏನಾದ್ರೂ ಮಾಡಿ ಆಮೇಲೆ ಗುಡ್ಡದ ನೆತ್ತಿಯಲ್ಲಿ ದಟ್ಟ ಕಾಡಿನ ಹೆಮ್ಮರಗಳ ಬುಡದಲ್ಲಿ ಕುರುಚಲು ಕಡಿಸಿ ಒಂದು ರಾತ್ರಿ ಅವರೇ ಇವ್ರಿಗೆ ಏನೇನ್ ಬೇಕು ಎಲ್ಲವೂ ಕೂಡ ಅನುಕೂಲ ಮಾಡಿದ್ರು. ಯಾಕೆಂದ್ರೆ ಆ ಗುಡ್ಡಕ್ಕೆ ಹೋಗ್ಬೇಕಾಗಿರ್ತಕ್ಕಂತಹ ದಾರಿಯನ್ನೆಲ್ಲ ಇಲ್ಲಿ ಸರಿ ಮಾಡ್ತಾ ಇದ್ದಾರೆ. ಮಾಡಿಸಿದ್ರು ಯಾರು? ದುಗ್ಗಪ್ಪ ಗೌಡ್ರು. ಇದೆಲ್ಲ ಆದ್ಮೇಲೆ ಅಂತೂ ಇಂತೂ ಮರುದಿನ ಕುಂದದ ಗುಡ್ಡದ ಕಡೆಗೆ ಚಾರಣ ಹೋಗಲು ಈಗ ಸಕಲ ಸಿದ್ಧತೆಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮರುದಿನ ಬೆಳಗ್ಗೆ ಎದ್ದು ಇಲ್ಲಿ ಗುಡ್ಡಗೇರಿಯಲ್ಲಿ ದುಗ್ಗಪ್ಪ ಹೆಗಡೆಯವರ ಮನೆಯಲ್ಲಿ ಕಾಫಿ, ತಿಂಡಿ, ಸ್ನಾನಾದಿಗಳನ್ನ ಪೂರೈಸಿ ಎಲ್ಲರೂ ಸೀದಾ ಏನ್ ಮಾಡ್ತಾ ಇದ್ರಪ್ಪ ಅಂದ್ರೆ ಗುಡ್ಡ ಹತ್ತಲು ತೊಡಗಿದರು.
ಅಲ್ಲಿ ಮುಳ್ಳು ಮುಟ್ಟುಗಳನ್ನೆಲ್ಲ ಸವರಿ ದಾರಿ ಮಾಡಿ ಇಲ್ಲಿ ನಾವು ನೆಟ್ಟಗೆ ಕಡೆಗೆ ಇಲ್ಲಿ ಎಲ್ಲ ಒಂದ್ ಕಡೆ ನಿಂತು ಹೋಗಲಾಗಿತ್ತು. ಕೆಲವೊಂದು ಕಡೆ ಏನ್ ಮಾಡ್ಬಾರ್ದು, ತಲೆ ಬಗ್ಗಿಸಿ ಹೋಗಬೇಕಾಗಿತ್ತು. ಹಾಗೇನೆ ಸೊಂಟ ಬಗ್ಗಿಸಿ ಕೆಲವು ಕಡೆ ಹೋಗಬೇಕಾಗಿತ್ತು. ಅಷ್ಟು ಒಂದ್ ರೀತಿಯಲ್ಲಿ ಗೊಂಡಾರಣ್ಯ ಅಂದ್ರೆ ಒಂದು ದಟ್ಟವಾದಂತಹ ಅರಣ್ಯ. ಹಾಗೆ ಅಂತೂ ಇಂತೂ ವ್ಯಾಯಾಮ, ಒಳ್ಳೆ ವ್ಯಾಯಾಮ, ಸರ್ಕಸ್ ಇದೆಲ್ಲವೂ ಕೂಡ ಆಗ್ತಾ ಇತ್ತು. ದುಗ್ಗಪ್ಪ ಹೆಗಡೆಯವರಿಗೆ ಎಲ್ಲ ಒಂದ್ ಕಡೆ ವಿನೋದವನ್ನ ಹಾಗೆ ತಮಾಷೆಯನ್ನ ಮಾಡ್ತಾ ಹೋಗ್ತಾ ಇದ್ದಾರೆ. ಎಲ್ಲಿಗಪ್ಪ ಅಂದ್ರೆ ಕುಂದದ ಗುಡ್ಡದ ಒಂದು ಚಾರಣ, ಒಂದು ಟ್ರೆಕ್ಕಿಂಗ್ ಅನ್ನ ಹೋಗ್ತಾ ಇದ್ದಾರೆ. ಯಾಕೆಂದ್ರೆ ಅಂತೂ ಆ ಗುಡ್ಡದ ನೆತ್ತಿಯ ಮೇಲೆ, ಹಾಸು ಬಂಡೆಯ ಮೇಲೆ ಮಲಗಿ ಸೂರ್ಯೋದಯ ಮತ್ತೆ ಸೂರ್ಯಾಸ್ತವನ್ನ ನೋಡ್ಬೇಕು ಅನ್ನುವಂತಹ ಒಂದು ಹಂಬಲ, ಒಂದು ಆಸೆ ಕುವೆಂಪುರವರಿಗೆ ಇದೆ. ಅಂತೂ ಕುವೆಂಪುರವರು ಬೆಳಿಗ್ಗೆ ಮುಂಚೆಯೇ ಗುಡ್ಡದ ನೆತ್ತಿಯಲ್ಲಿ ನಿಂತು ಸೂರ್ಯೋದಯವನ್ನ ಇಲ್ಲಿ ಕಣಿವೆಯ ಕಡಲನ್ನೆಲ್ಲ ಎಲ್ಲ ಒಂದ್ ಕಡೆ ಮುಸುಗುವಂತಹ ಮಂಜಿನ ಮನೋಹರವನ್ನು ನೋಡಲಾಗಲಿಲ್ಲ. ಯಾಕೆಂದ್ರೆ ಅವತ್ತು ಹೋದಂತಹ ಸಂದರ್ಭದಲ್ಲಿ ಆಲ್ರೆಡಿ ಅವರು 10 ಗಂಟೆ ಆಗಿರುತ್ತೆ. ಹಾಗಾಗಿ ಏನ್ ಮಾಡ್ತಾರೆ, ಅಯ್ಯೋ ಇವತ್ತಿನ ದಿನ ನಾನು ಈ ಸೂರ್ಯೋದಯವನ್ನ ನೋಡೋದಕ್ಕಾಗ್ಲಿವಲ್ಲ ಅಂತ ಅವ್ರಿಗೆ ಒಂದ್ ಕಡೆ ನಿರಾಸೆ ಆದ್ರೂ ಕೂಡ ಅದ್ರ ಮುಂದೆ ಅದು ಸಾರ್ಥಕತೆಯನ್ನ ಪಡ್ಕೊಳ್ತಾರೆ ಅಂತಕ್ಕಂಥದ್ದು. ಹೇಗೆ ಅನ್ನೋದನ್ನ ನಾವಿಲ್ಲಿ ಗಮನಿಸೋದಾದ್ರೆ, ಅಂದರೂ ಕೂಡ ಆ ನೆತ್ತಿಯ ಹಾಸು ಬಂಡೆಗೆ ಹೋಗಿ ನೋಡಿ, ಕುಂದದ ಗುಡ್ಡದ ಈ ನೆತ್ತಿಯ ಹಾಸು ಬಂಡೆ ಒಂದು ಅಗಲವಾಗಿರ್ತಕ್ಕಂತಹ ಒಂದು ಬಂಡೆ, ಸುತ್ತಲೂ ನಾಲ್ಕು ದಿಕ್ಕಿಗೂ ತಿರುಗಿ ನೋಡಿದರು ಧನ್ಯನಾದರು. ಆ ಪ್ರಕೃತಿಯ ದರ್ಶನವನ್ನ ಪಡಿತಾ ಇದ್ದಾರೆ. ಅಲ್ಲಿ ನಿಂತಿದ್ದಂತಹ ಕುಂದದ ಗುಡ್ಡದ ನೆತ್ತಿ ಆ ಶ್ರೇಣಿ ಅತ್ಯಂತ ಉನ್ನತ ಶಿಖರದಿಂದ ಸುತ್ತಣ ಕಾಡುಗಳು, ಒಂದ್ ರೀತಿಯಲ್ಲಿ ಪರ್ವತ ಶ್ರೇಣಿಗಳು ದೃಶ್ಯ ಚಕ್ರಕ್ಕೆ ನಾವೇ ಕೇಂದ್ರವಾಗಿದ್ದವು ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಯಾಕೆಂದ್ರೆ ಆ ಒಂದು ಕುಂದದ ಗುಡ್ಡ ಇದ ಒಂದು ತುದಿ ಇದೆಯಲ್ಲ, ಅದೇ ಆ ಇಡೀ ಆ ಕಾಡಿಗೆ ಎತ್ತರವಾದಂತಹ ಒಂದು ಉನ್ನತ ಶಿಖರವಾಗಿತ್ತು ಅಂತಕ್ಕಂಥದ್ದು. ಆ ಅನುಭವದ ಪರಿಣಾಮವನ್ನ ಇವರು ಕುವೆಂಪುರವರು ಹೇಳ್ತಾರೆ, ತನ್ನ ಗದ್ಯ ಪದ್ಯಗಳಲ್ಲಿ ಮಲೆನಾಡಿನ ಚಿತ್ರಗಳು, ಕಾನೂರು ಸುಬ್ಬಮ್ಮ ಹೆಗಡತಿ, ಮಲೆಗಳಲ್ಲಿ ಮದುಮಗಳು, ಶ್ರೀರಾಮಾಯಣ ದರ್ಶನಂ ಇತ್ಯಾದಿ ಕೃತಿಗಳಲ್ಲಿ ಕಾಣಬಹುದು ಅಥವಾ ಹೇಳಬಯಸುತ್ತೇನೆ ಅಂತ ಕುವೆಂಪುರವರು ಅಂದೇ ಹೇಳಿರ್ತಕ್ಕಂಥದ್ದನ್ನ ಇಲ್ಲಿ ಗಮನಿಸಬಹುದು. ಹೀಗೆ ಆದರೆ ಎಲ್ಲರೂ ಕೂಡ ಈ ಮಹತ್ತರವಾಗಿ ಮೀರಿ ಆಶ್ಚರ್ಯಕರವಾದದ್ದು ಏನಪ್ಪಾ ಅಂದ್ರೆ ಆ ಗುಡ್ಡದ ನೆತ್ತಿಯ ವರ್ಣನೆ. ಏನಪ್ಪಾ ಅಂದ್ರೆ ಆ ಬೆಟ್ಟ ಬೇಸಿಗೆಯಲ್ಲಿ ತೊರೆಗಳೆಲ್ಲ ಬತ್ತಿ ಕೊರಕಲು ಬಿದ್ದಿರುವ ಕಾಲದಲ್ಲಿ ನೋಡಿ, ಅದರ ಒಂದು ವಿಶೇಷತೆ ಇದೆ. ಆ ಕುಂದದ ಗುಡ್ಡದ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ ಆ ಬೆಟ್ಟ ಬೇಸಿಗೆಯಲ್ಲಿ ತೊರೆ ಕೊರಕುಗಳು ಎಲ್ಲವೂ ಕೊರಕು ಬಿದ್ದಿರ್ತಕ್ಕಂಥ ಸಂದರ್ಭದಲ್ಲಿ ಆ ಎತ್ತರದ ಗುಡ್ಡದ ನೆತ್ತಿಯ ಇಲ್ಲಿ ಮಂಡೆಯಂತಿದ್ದಂತಹ ಹಾಸು ಬಂಡೆಯ ನಡುವೆ ಇದ್ದ ಒಂದು ಪುಟ್ಟ ಸರೋವರದಲ್ಲಿ ಇಲ್ಲಿ ನಡು ಹಗಲ ಬಿಸಿಲಿಗೆ ಅದರ ಬಹುಶಃ ಇಲ್ಲಿ ಎಲ್ಲ ಒಂದ್ ಕಡೆ ಎರಡಾಳ ಎತ್ತರದ ಕಳತಳವು ಕಾಣಿಸುವಷ್ಟರ ಮಟ್ಟಿಗೆ ಸ್ಫಟಿಕ ನಿರ್ಮಲವಾದಂತೆ ತಿಳಿಯಾಗಿ ತುಂಬಿ ಇಲ್ಲಿ ನಿಂತಿದ್ದ ನೀರು. ನೋಡಿ, ಆ ಎತ್ತರದ ಬೆಟ್ಟದಲ್ಲಿ ಒಂದು ಸ್ಫಟಿಕದಂತೆ ನೀರು ತುಂಬಿ ನಿಂತಿದೆ. ಸುತ್ತಮುತ್ತ ಕಾಡು ಎಲ್ಲ ಬರಡಾಗಿದೆ, ಆದ್ರೆ ಆ ಬೆಟ್ಟದ ಮೇಲೆ ನೀರು ನಿಂತಿರ್ತಕ್ಕಂಥದ್ದು ಒಂದು ವಿಶೇಷ. ಯಾವ ಬೆಟ್ಟ ಅಂತಂದ್ರೆ ಕುಂದದ ಗುಡ್ಡದ ನೆತ್ತಿಯ ಮೇಲೆ. ಹಾಗಾಗಿ ಸುಮಾರು 10-15 ಅಡಿ ಅಗಲ, 20-25 ಅಡಿ ಉದ್ದ ಆ ಕೊಳದ ಕಲ್ಲು ತಡಿ. ಸುತ್ತಲೂ ನಾವೆಲ್ಲ ನಿಂತು ಆಶ್ಚರ್ಯ ಚಿಹ್ನೆಗಳಾದವು. ಏನಪ್ಪಾ, ಎಲ್ಲಿ ನೋಡಿದ್ರು ಕೂಡ ನೀರಿಲ್ಲ, ಆದ್ರೆ ಇಲ್ಲಿ ನೀರಿದೆಯಲ್ಲ, ಇದನ್ನ ಕಂಡಂತಹ ನಾವೇ ಧನ್ಯರು, ನಮ್ಮ ಕಣ್ಣುಗಳೇ ಪುಣ್ಯ ಮಾಡಿದ್ದು ಇದನ್ನ, ಈ ಒಂದು ದೃಶ್ಯವನ್ನ ನೋಡೋದಕ್ಕೆ ಅನ್ನೋದಕ್ಕೆ ಕುವೆಂಪುರವರು ಹೇಳ್ತಾ ಇರ್ತಕ್ಕಂಥದ್ದು. ಕೊನೆಗೆ ಪ್ರಶ್ನೆ ಇಲ್ಲಿ ಚಿಹ್ನೆಗಳು ಆಗಿದ್ದವು, ಅದು ಹೇಗೆ ಸಾಧ್ಯ ಅಂತಕ್ಕಂಥದ್ದು. ಈ ಬರಡು ನೆತ್ತಿಯಲ್ಲಿ ಆ ನೀರು ಶೇಖರವಾಗಿದ್ದನ್ನ ಹೇಗೆ ಅಂತಕ್ಕಂಥದ್ದು. ಆಗ ದುಗ್ಗಪ್ಪ ಹೆಗ್ಗಡೆ ಅವರು ಇಲ್ಲಿ ಒಂದು ವಿಚಾರವನ್ನ ಹೇಳ್ತಾರೆ. ಅದೊಂದು ವೈಜ್ಞಾನಿಕ ಸಮಸ್ಯೆಯಾಗಿ ತೋರಲಿಲ್ಲ. ಹಿಂದೆ ಅಲ್ಲಿ ತಪಸ್ಸು ಮಾಡಿದ್ದವರು, ಇಲ್ಲಿ ಅಲ್ಲಿ ಯಾರೋ ಹಿಂದೆ ತಪಸ್ಸು ಮಾಡಿದ್ದವರೇ ಅವರ ಮಹಿಮೆಯಿಂದ ಪವಾಡ ಸಿದ್ಧವಾಗಿತ್ತು ಅಂತ ಕುವೆಂಪುರವರಿಗೆ ದುಗ್ಗಪ್ಪ ಹೆಗ್ಗಡೆ ಅವರು ಹೇಳ್ತಾ ಇದ್ದಾರೆ. ನೋಡಿ, ಇಲ್ಲಿ ನೀರಿದೆ ಅಂತಂದ್ರೆ ಇಲ್ಲಿ ಯಾರೋ ಮಹಾಮಹಿಮರು ಬಂದು ಇಲ್ಲಿ ತಪಸ್ಸನ್ನ ಮಾಡಿದ್ರು ಅಂತ ಒಂದು ವಿಚಾರವನ್ನ ಹೇಳಿದ್ರು. ಆಗನೆ ಒಂದ್ ಕಡೆ ಅವರು ಹೇಳ್ದಂತಹ ಸಂದರ್ಭದಲ್ಲಿ ಸುತ್ತಣ ದೃಶ್ಯ ಲೋಕದಲ್ಲಿ ಮಾಡಿದ ಅನಂತರ ಆ ನೆತ್ತಿಯ ಬಂಡೆಯನ್ನ ಆವರಿಸಿದಂತೆ ದಟ್ಟಿಸಿ ಬೆಳೆದಿದ್ದಂತಹ ಕಾಡಿನ ಸಾಧ್ಯವಾದಷ್ಟು ಸುತ್ತಾಡಿದರು. ಆ ಕಾಡನ್ನೆಲ್ಲ ಸುತ್ತಾಡಿಸಿ ಅಲ್ಲಿ ತಪೋರಂಗವಾದಿದ್ದು ಸಾಕ್ಷಿಯಾಗಿ ನಮಗೆ ಎಲ್ಲ ಒಂದ್ ಕಡೆ ನಿಬಿಡಾರಣ್ಯ ಹೊರತು ಬೇರೇನೂ ಕಾಣಲಿಲ್ಲ. ಹಾಗೇನೆ ಅಲ್ಲಿ ತಪಸ್ಸು ಮಾಡಿದ್ರು ಏನು ಅನ್ನೋದಕ್ಕೆ ಯಾವುದೇ ಅವಶೇಷಗಳು, ಆ ಕಟ್ಟಡಗಳು ಇವೆ ಎಂಬುದು ಒಂದು ಕೂಡ ಅಲ್ಲಿ ಒಂದೇನೋ ಒಂದು ಅವಶೇಷ ಇತ್ತು ಅಂತಕ್ಕಂಥದ್ದು ಅಷ್ಟೇ. ಬಿಸಿರೇಲಿದ್ದರಿಂದ ಅಲ್ಲಿ ಎಲ್ಲರೂ ಕೂಡ ಆ ಮರದ ನೆರಳಲ್ಲಿ ಒಂದ್ ಕಡೆ ಆ ವಿಶ್ರಾಂತಿಯನ್ನ ತೆಗೆದುಕೊಳ್ತಾ ಇದ್ರು. ಕೊನೆಗೆ ಅಲ್ಲಿ ಕೆಲವರು ಜಮಖಾನೆಯನ್ನ ಹಾಸಿ ಇಸ್ಪೀಟ್ ಆಟವನ್ನ ಶುರು ಮಾಡಿದ್ರು ಅಂತಕ್ಕಂಥದ್ದು. ನೋಡಿ, ಕುಂದಗುಡ್ಡದ ನೆತ್ತಿಯ ಮೇಲೆ ನಡೀತಾ ಇರ್ತಕ್ಕಂಥ ವಿಚಾರ ಇದು ಅಂತಕ್ಕಂಥದ್ದು. ಹಾಗೇನೆ ಆ ರಾತ್ರಿ ಮತ್ತೆ ನೋಡಿ, ಯಾಕೆಂದ್ರೆ ಇವರು ಏನ್ ಮಾಡ್ತಾ ಇದ್ದಾರೆ, ಸೂರ್ಯೋದಯ ಸೂರ್ಯಾಸ್ತ ಮತ್ತೆ ಸೂರ್ಯೋದಯ ಎರಡನ್ನೂ ನೋಡ್ಬೇಕು ಅಂತ ಇಲ್ಲಿ ಕವಿಗಳು ಹೋಗಿರ್ತಕ್ಕಂಥ ಸಂದರ್ಭ. ಹಾಗೆ ಆ ರಾತ್ರಿಯಲ್ಲಿ ಅಲ್ಲೇ ತಂಗಿದ್ದಾರೆ. ನೋಡಿ, ಕುಂದದ ಬೆಟ್ಟದ ಹಾಸುಬಂಡೆ, ಆ ಕುಂದದ ಬೆಟ್ಟದ ನೆತ್ತಿಯಲ್ಲಿಯೇ ತಂಗಿದ್ದಾರೆ. ತಿಂಗಳ ಬೆಳಕು ಜೇಡಿ ಬಳಿದಂತೆ, ಜೇಡಿ ಮಣ್ಣು ಬಳಿದಂತೆ ಆಗ ತಿಂಗಳ ಬೆಳಕಿನ ಸೌಂದರ್ಯವನ್ನು ಸವಿತಾ ಇದ್ದಾರೆ. ಆಸು ಬಂಡೆಯ ಮೇಲೆ ಕುಳಿತು ಕುವೆಂಪುರವರು ಬೆಳದಿಂಗಳೂಟವನ್ನ ಮಾಡ್ತಾ ಇದ್ದಾರೆ.
ಬೆಟ್ಟ ಬೇಸಿಗೆಗೆ ಆಗಿದ್ದರೂ ಕೂಡ ಸಂಜೆಯಾಗುತ್ತಲೇ ಕಾಡಿನಲ್ಲಿ ಚಳಿ, ಬಿಸಿ, ತಂಪು ಶುರುವಾಗಿತ್ತು. ಹಾಗೆಯೇ ಆ ಸೌಂದರ್ಯವನ್ನ ಸವಿತಾ ರಾತ್ರಿ ಮಲಗುವಷ್ಟರಲ್ಲಿ ರಗ್ಗುಗಳನ್ನ ಒದಿಕೊಂಡು ಮಲಗಿದ್ದಾರೆ. ಅಲ್ಲಿ ಎಲ್ಲೋ ಒಂದ್ ಕಡೆ ಬೆಳದಿಂಗಳ ಊಟವನ್ನ ಸವಿದಿದ್ದಾರೆ ಅಂತಕ್ಕಂಥದ್ದು. ಹಾಗೇನೆ ಒಂದ್ ಕಡೆ ಅಲ್ಲಿ ದುಗ್ಗಪ್ಪ ಗೌಡರು ಆ ಕತ್ತಲಿನಲ್ಲಿ ಬೆಳಗಲು ಆ ಹೆಗ್ಗಡೆಯವರು ಏನ್ ಮಾಡಿದ್ರಪ್ಪ ಅಂತಂದ್ರೆ ಗ್ಯಾಸ್ ಲೈಟ್ಗಳನ್ನು ಕೂಡ ತಂದಿ ಒಂದು ವ್ಯವಸ್ಥೆಯನ್ನ ಮಾಡಿದ್ರು ಕುವೆಂಪುರವರಿಗೆ ಮತ್ತೆ ಅವರ ಗೆಳೆಯರಿಗೆ. ಅಂತೂ ಇಂತೂ ಮಧ್ಯರಾತ್ರಿ ಯಾವುದೋ ಒಂದು ಮರ ರಪ್ ಅಂತ ಬಿದ್ದಂತೆ ಆಯಿತು. ವಯಸ್ಸಾಗಿರ್ತಕ್ಕಂಥ ಮರ. ಒಂದ್ ರೀತಿಯಲ್ಲಿ ಎಲ್ಲರೂ ಕೂಡ ಭಯಭೀತರಾಗ್ತಾರೆ, ಆದ್ರೆ ಯಾರಿಗೂ ಏನೂ ತೊಂದರೆಯಾಗಿರಲಿಲ್ಲ. ಹಾಗೇನೆ ಒಬ್ಬೊಬ್ರು ಕೂಡ ಒಂದೊಂದು ವಿನೋದವನ್ನ ಆಡ್ತಾ ತಮಾಷೆಯನ್ನ ಮಾತಾಡ್ತಾ ಮತ್ತೆ ಮಲ್ಕೊಳ್ತಾರೆ. ಬರುತ್ತಾ ಅಲ್ಲಿ ಬೆಟ್ಟದ ಎತ್ತರದಲ್ಲಿದ್ರು ಕೂಡ ಚಳಿ ಆವರಿಸ್ತಾ ಇದೆ. ಬೆಳಗು ಜಾವದ ಹೊತ್ತಿಗೆ ತಲೆಗೂ ಬಟ್ಟೆಗೂ ಸುತ್ತಿ ಮಲಗುವಷ್ಟಂತಾಗಿತ್ತು. ಯಾಕೆಂದ್ರೆ ಅಷ್ಟು ಚಳಿ ಆಗ್ತಾ ಇತ್ತು ಆ ಕುಂದದ ಬೆಟ್ಟದ ತುದಿಯಲ್ಲಿ ಅಂತಕ್ಕಂಥದ್ದು. ಅಂತೂ ಇಂತೂ ಇಡೀ ಬೆಟ್ಟದ ನೆತ್ತಿಯನ್ನೇ ಬಿಳಿ ಮಂಜು, ಇಲ್ಲಿ ಆ ಬಿಳಿ ಮಂಜು ನಿಬಿಡವೆಂಬಂತೆ ಆಕ್ರಮಿಸಿತ್ತು. ನೋಡಿ, ಈಗ ಬೆಳಗಿನ ಜಾವ ಆ ಒಂದು ಕುಂದದ ಗುಡ್ಡದ ನೆತ್ತಿಯ ಒಂದು ಸೌಂದರ್ಯ ವರ್ಣನೆಯನ್ನ, ಬೆಳಗು ಜಾವದ ಇಲ್ಲಿ ಸೂರ್ಯೋದಯದ ಒಂದು ಸೌಂದರ್ಯದ ವರ್ಣನೆಯನ್ನ ಕುವೆಂಪುರವರಲ್ಲಿ ಹೇಳ್ತಾ ಇದ್ದಾರೆ. ನೋಡಿ, ನಿಬಿಡವಾಗಿ ಅಲ್ಲಿ ಮಂಜು ಆಕ್ರಮಿಸಿತ್ತು. ಅಂದರೆ ಮೋಡಗಳ ನಡುವೆಯೇ ಅದರ ಹೊಟ್ಟೆಯೊಳಗೆ ಮಲಗಿದ್ದಂತೆ ಇತ್ತು. ನೋಡಿ, ಮೋಡದ ಇಲ್ಲಿ ನಡುವೆ ಮೋಡದ ಹೊಟ್ಟೆಯೊಳಗಡೆ ನಾವು ಮಲಗಿದ್ದೀವಿ ಅನ್ನೋ ರೀತಿಯಲ್ಲಿ ಅವರಿಗೆ ಭಾಸವಾಗ್ತಾ ಇತ್ತು. ಇದು ಪ್ರಕೃತಿಯ ದರ್ಶನ, ನೆನಪಿನ ದೋಣಿಯ ಒಂದು ಪ್ರಕೃತಿಯ ದರ್ಶನ ಇದೆಯಲ್ಲ, ಇದೇನೆ. ಹಾಗೇನೆ ಒದ್ದಿದ್ದ ರಗ್ಗುಗಳೆಲ್ಲವೂ ಒದ್ದೆಯಾಗಿದ್ದವು. ಯಾಕಂದ್ರೆ ಇಬ್ಬನಿ, ಸಣ್ಣಗೆ ಇಬ್ಬನಿ ಕೂತಂತೆ. ಅಂತೂ ಆ ಬೆಟ್ಟದ ನೆತ್ತಿಯಲ್ಲಿ ಕಾಡಿನಲ್ಲಿ ಕಳೆದ ಆ ಇರುಳು ಒಂದು ಅಪೂರ್ವ ಅನುಭವವನ್ನ ನೀಡಿತ್ತು ಅಂತಕ್ಕಂಥದ್ದನ್ನ ಕುವೆಂಪುರವರು ಎಲ್ಲ ಒಂದ್ ಕಡೆ ಅದ್ಭುತವಾಗಿ ಹೇಳ್ತಾ ಇದ್ದಾರೆ. ನೋಡಿ, ಆ ರಾತ್ರಿ ಕಳೆದಿದ್ದು ಆ ಬೆಳಗಿನ ಜಾವದ ವರ್ಣನೆ ಆಗಿರ್ಬೋದು, ಅದೊಂದು ರೀತಿ ಅಪೂರ್ವ ಅಂತಕ್ಕಂಥದ್ದು. ಬೆಳಿಗ್ಗೆ ಎದ್ದು ಆ ತಕ್ಕ ಮಟ್ಟಿಗೆ ಕುವೆಂಪುರವರ ಇಷ್ಟ, ಕುವೆಂಪುರವರ ಆಸೆ ಏನಾಗಿತ್ತಪ್ಪ ಅಂದ್ರೆ ಕುಂದದ ಗುಡ್ಡದ ನೆತ್ತಿಯ ಮೇಲೆ ಹಾಸುಬಂಡೆಯ ಮೇಲೆ ನಿಂತು ಸೂರ್ಯೋದಯ ದರ್ಶನವನ್ನ ಪಡಿಬೇಕು ಅಂತಕ್ಕಂತಹ ಅವರ ಆಸೆ ನೆರವೇರ್ತು. ಮತ್ತು ಇಲ್ಲಿ ಬೆಟ್ಟದ ನೆತ್ತಿಯಿಂದ ಸೂರ್ಯೋದಯದ ದರ್ಶನ, ಒಂದ್ ಕಡೆ ಕಣಿವೆ ಕಾಡನ್ನೆಲ್ಲ ಇಲ್ಲಿ ಇಲ್ಲ ಒಂದ್ ಕಡೆ ನೊರೆಯೆದ್ದ ಕಡಲಂತೆ ಮಂಜು ತುಂಬಿದ್ದಂತಹ ದಿವ್ಯ ದೃಶ್ಯ ದೃಶ್ಯವನ್ನ ಕುವೆಂಪುರವರು ಕಣ್ತುಂಬಿಕೊಳ್ತಾರೆ. ಇದು ಎಲ್ಲೋ ಒಂದ್ ಕಡೆ ಇದೆಲ್ಲ ಸಾಧ್ಯವಾಗಿದ್ದು ಯಾರಿಂದನಪ್ಪ ಅಂತಂದ್ರೆ ದುಗ್ಗಪ್ಪ ಹೆಗ್ಗಡೆ ಅವರಿಂದ ಅಂತಕ್ಕಂಥದ್ದನ್ನ ಇಲ್ಲಿ ನಾವು ಮರೆಯುವಂಥದ್ದಿಲ್ಲ. ಹಾಗಾಗಿ ಈ ತರಗತಿಯಲ್ಲಿ ನಾವು ಯಾವ ವಿಚಾರವನ್ನು ತಿಳಿಸ್ಕೊಟ್ಟಿದ್ದೀನಿ ಅಂತ ನೀವು ನೆನಪಲ್ಲಿ ಇಟ್ಕೊಳ್ಳೋದಾದ್ರೆ, ಕುವೆಂಪುರವರಿಗೆ ಮಲೆನಾಡಿನಲ್ಲಿ ಆದಂತಹ ಅನುಭವ ಆಗಿರ್ಬೋದು, ಅಥವಾ ಕುವೆಂಪುರವರಿಗೆ ಕುಂದದ ಗುಡ್ಡದ ನೆತ್ತಿಗೇರಿ ಅಲ್ಲಿ ಆದಂತಹ ಅನುಭವ ಆಗಿರ್ಬೋದು, ಅಥವಾ ಕುಂದದ ಗುಡ್ಡಕ್ಕೆ ಚಾರಣ ಹೋದಂತಹ ಸಂದರ್ಭದ ವಿಚಾರಗಳನ್ನ ಇವತ್ತಿನ ತರಗತಿಯಲ್ಲಿ ನಾವು ತಿಳ್ಕೊಂಡಿದ್ದೀವಿ ಅನ್ನೋದನ್ನ ಹೇಳ್ತಾ ಇಲ್ಲಿಗೆ ಇವತ್ತಿನ ಈ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ತರಗತಿ ಎಲ್ರಿಗೂ ಇಷ್ಟ ಆಗಿದೆ ಅಂತ ಹೇಳ್ತಾ ಗಮನಿಸ್ತಾ, ಹಾಗೇನೆ ಇನ್ನೂ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತರಗತಿ ಕೇಳಿರ್ತಕ್ಕಂಥ ವಿಚಾರಗಳನ್ನ ನೀವು ಪರೀಕ್ಷೆಯಲ್ಲಿ ಬರೆದ್ರೆ ಒಳ್ಳೆ ಉತ್ತಮ ಅಂಕಗಳನ್ನ ಇಲ್ಲಿ ಪಡ್ಕೊಳ್ತೀರಿ ಅಂತ ಹೇಳ್ತಾ ಇಲ್ಲಿಗೆ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗ್ಲಿ.